ಶೀರ್ಷಿಕೆ: ವಿಶ್ವ ಅರಣ್ಯ ದಿನ ಮಾರ್ಚ್ 21, ವಿಧಿ ಗರ್ಭ ಸಂಜಾತ. ಹುಲಿಯೇ ಬರಲಿ, ಆನೆಯೇ ಬರಲಿ, ಕಾಟಿಯೇ ಬರಲಿ, ಕರಡಿಯೇ ಬರಲಿ, ಜಗ್ಗೆವು ನಾವು, ಕುಗ್ಗೆವು ನಾವು, ಎದೆಗುಂದದೆ ನಡೆಯುವೆವು, ಕಾಡಿನ ಗರ್ಭವ ಹೊಕ್ಕದೆ ಬಿಡೆವು, ಕಾಡಿನ ಮರ್ಮವ ಅರಿಯದೇ ಇರೆವು. ಕಾಡಿನ ವೀರರು ನಾವು, ಹಸಿರು ಯೋಧರು ನಾವು. ಹುಲ್ಲುಗಾವಲ ಬೆಳೆಸುವೆವು, ಕಳೆಗಿಡಗಳ ಕಿತ್ತೆಸೆಯುವೆವು, ಪರಿಸರವನ್ನೇ ಶುಚಿಗೊಳಿಸುವೆವು, ಕಾಡ್ಗಿಚ್ಚನ್ನು ಶಮನಗೊಳಿಸುವೆವು, ಕಳ್ಳಕಾಕರಿಂದ ಕಾಡನ್ನು ಉಳಿಸುವೆವು, ವನದೇವತೆಗೆ ಪ್ರಾಣಾರ್ಪಣೆಗೈಯುವೆವು. ಕಾಡಿನ ಮಕ್ಕಳು ನಾವು, ಕಾಡಿಗೆ ಜೀವವೇ ನಾವು. ಆನೆ ಹುಲಿಗಳ ಗಣತಿಗೂ ಸೈ, ಬೇಟೆಯನ್ನಾಡುವ ಭಕ್ಷಕರ ಸೆರೆ ಹಿಡಿಯಲು ಸೈ, ನಾಡಿಗೆ ಬಂದ ಕಾಡಿನ ಜೀವಿಗಳ ಹಿಮ್ಮೆಟ್ಟಿಸಲು ಸೈ, ಪ್ರಕೃತಿ ವಿಕೋಪಕ್ಕೆ ಸಹಾಯ ಹಸ್ತವ ಚಾಚಲು ಸೈ, ಕಾಡಿನ ಪ್ರಾಣಿಗಳೊಂದಿಗೆ ಬದುಕಲು ಸೈ, ಅವುಗಳ ಬವಣೆಗಳ ನಿವಾರಿಸಲು ಜೈ ಜೈ ಜೈ. ಕಾಡಿನ ವೀರರು ನಾವು, ಕಾಡಿನ ಸೇವಕರೇ ನಾವು. ಅರಣ್ಯ ಭೂಮಿ ವನ್ಯಜೀವಿಗಳ ಆಸ್ತಿ, ಅದನ್ನು ರಕ್ಷಿಸುವ ಹೊಣೆ ನಮ್ಮದು ನಿಮ್ಮದು. ಹಸಿರೇ ಎಲ್ಲದರ ಉಸಿರು, ಅದನ್ನು ಮರೆತಾಕ್ಷಣ ನಿಲ್ಲುವುದು ಜಗದ ಉಸಿರು. ಮಾರ್ಚ್ 21 ವಿಶ್ವ ಅರಣ್ಯ ದಿನ, ಪ್ರಕೃತಿಯ ಮರುಹುಟ್ಟಿಗೆ ಕೈ ಜೋಡಿಸುವ ದಿನ. ಕಾಡಿನ ರಕ್ಷಕರು ನಾವು, ಪ್ರಕೃತಿ ಪ್ರೇಮಿಗಳು ನಾವು. ವಿಧಿ ಗರ್ಭ ಸಂಜಾತ.